Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಆಗ ಬೇಗನೆ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಬುಧವಾರ ಸಾಯಂಕಾಲದ ಲಾಗು. ಬುಧವಾರ ಸಾಯಂಕಾಲ ಕಾರ್ತಿಕ ಮುಗಿತಿದ್ದಂಗೆ, ಅಮಾವಾಸ್ಯೆ ಕಳೀತಿದ್ದಂಗೆ ನಾನ್ ವೆಜ್ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿರ್ತಾರೆ ಎಲ್ಲರೂ ಕೂಡ. ನಮ್ಮನೇಲೂ ಅಷ್ಟೇ, ಬುಧವಾರ ಸಾಯಂಕಾಲ ನಾನ್ ವೆಜ್ ಮಾಡಬೇಕು. ಹಾಗಾಗಿ ಇದು ಒಂದಾದರೆ ನನ್ನ ಮಗಳಿಗೆ ಬೇರೆ ಹುಷಾರಿಲ್ಲ. ಅವಳು ಮಧ್ಯಾಹ್ನನೇ ಬಂದ್ವಿ, ನಾನು ನಮ್ಮ ಹಸ್ಬೆಂಡ್ ಇಬ್ರು 5 ಗಂಟೆಗೆ ಬಂದ್ವಿ ಆಫೀಸಿಂದ. ಬಂದು ಅವಳು ಮಲ್ಗೋಳೆ ಔಷಧಿ ಕುಡಿದ್ಬಿಟ್ಟು. ಇವಾಗ ಅವಳನ್ನ ಯಂತ್ರ ಹಾಕಿಸ್ಕೊಂಡ್ರೆ ಕರ್ಕೊಂಡು ಹೋಗ್ಬಿಟ್ಟು ಬಂದು ನಂತರ ಅಡುಗೆ ಕೆಲಸನ ಮಾಡ್ಕೋಬೇಕು. ಅಡುಗೆ ಬಂದು ನಾನ್ ವೆಜ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅಂದರೆ ಬಿರಿಯಾನಿ ಚಾಪ್ಸ್ ಮಾಡೋಣ ಅಂತ. ಹಾಗಾಗಿ ಅಡುಗೆಗೆ ಪ್ರಿಪ್ರೇಷನ್ ಮಾಡ್ಕೋತೀನಿ. ಇವಾಗ ಅಕ್ಕಿ ಕೂಡ ತಂದಿದ್ವಿ, ಅಕ್ಕಿನ ಬಾಕ್ಸ್ಗೆ ಹಾಕ್ತಾ ಇದ್ದಾರೆ. ಅದು ಹಾಕಿ ನನ್ನ ಮಗಳು ಸ್ವಲ್ಪ ಎದ್ಮೇಲೆ ನಾವು ಹೋಗಿ ಬರಬೇಕು. ಒಂಚೂರು ಚೆನ್ನಾಗಿ ನಿದ್ದೆ ಮಾಡಲಿ, ಅವಾಗ ಬೇಗ ಹುಷಾರು. ಅಂದರೆ ಜ್ವರ ಕಡಿಮೆ ಆಗಿದೆ, ಔಷಧಿ ಹಾಕಿದ ತಕ್ಷಣ ಜ್ವರ ಸ್ವಲ್ಪ ಕಡಿಮೆ ಆಗಿದೆ. ಫುಲ್ಲು ಸುಡ್ತಾಯಿತ್ತು, ಹಾಗಾಗಿ ಮಲ್ಕೊಂಡಿದ್ದಾಳೆ. ಚಿಕನ್ ಬಿರಿಯಾನಿ ತೋರಿಸಲ್ಲ, ಚಿಕನ್ ಚಾಪ್ಸ್ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ವಿಡಿಯೋದಲ್ಲಿ. ಬಿರಿಯಾನಿ ಎಲ್ಲದರಲ್ಲೂ ತೋರಿಸ್ತಾ ಇರ್ತೀನಿ, ಹಾಗಾಗಿ ಬೇಗ ಬೇಗ ಮಾಡಬೇಕು. ನನ್ನ ತಂಗಿಯವರು ಬರ್ತಾರೆ, ಹಾಗಾಗಿ ಬೇಗ ಮಾಡೋದ್ರಿಂದ ಒಂದೇ ಒಂದು ರೆಸಿಪಿನ ಯಾವ್ದಾದ್ರು ಶೇರ್ ಮಾಡ್ಕೋತೀನಿ ವಿಡಿಯೋದಲ್ಲಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಇನ್ನೊಂದ್ಸಲ ಕೇಳ್ತಾ ಇದ್ದೀನಿ, ಮತ್ತೊಮ್ಮೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಲ್ಲಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು, ಒಂದೇ ಒಂದು ಮನಿ ಪ್ಲ್ಯಾಂಟ್ ಒಳಗಡೆ ಈ ಕೊತ್ತಂಬರಿ ಗಿಡ ಹುಟ್ಟಿತ್ತು. ಚೆನ್ನಾಗೈತೆ, ಎಷ್ಟು ದೊಡ್ಡದಾಗ್ಬಿಟ್ಟೈತೆ ನೋಡಿ, ಚೆನ್ನಾಗಿ ಬಲ್ತೈತೆ. ಹಾಗಾಗಿ ಸುಮ್ಮನೆ ಯಾಕೆ ಅಲ್ಲೇ ಬಿಡೋದು ಅಂತ ಕಿತ್ಕೊಂಡೆ. ನಂತರ ಬಂದು ಇದಿಷ್ಟು ಪುದೀನನೂ ಕೂಡ ನಾವು ಇದರಲ್ಲೇ ಬಿಟ್ಟಿದ್ದಂಥದ್ದು. ನಾನು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ ನಿಮಗೆ, ಪಾಟ್ಗಳಲ್ಲಿ ಪುದೀನ ಹಾಕಿದ್ದು, ಒಂದೇ ಪಾಟಲ್ಲಿರೋದು, ಬಟ್ ಇಷ್ಟೊಂದು ಸಿಕ್ಕಿತ್ತು. ಇದನ್ನೇ ಬಳಸ್ಕೊಂಡು ಇವತ್ತು ಚಿಕನ್ ಚಾಪ್ಸು ಹಾಗೆ ಬಿರಿಯಾನಿ ಮಾಡೋಣ ಅಂತೇಳ್ಬಿಟ್ಟು ಎಲ್ಲನೂ ಕೂಡ ಕಿತ್ಕೊಂಬಂದಿದ್ದಾರೆ. ಹಿಂಗೆ ನೋಡ್ಬೋದು, ಅಡುಗೆ ಮನೆ ಎಲ್ಲ ಕ್ಲೀನಾಗಿದೆ. ಇವಾಗ ಅಡುಗೆ ಮಾಡೋಕ್ಕೆ ಬಂದರೆ ಎಲ್ಲ ಗಜಿಬಿಜಿ ಆಗುತ್ತೆ.
ಇವಾಗ ನೋಡ್ತಾ ಇರ್ಬೋದು, ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ, ಪುದೀನ, ಹಾಗೆ ಕಾಯಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ, ಇದಿಷ್ಟು ಇಂಗ್ರೀಡಿಯೆಂಟ್ಸ್ನು ಕೂಡ ತೊಗೊಂಡು ಎತ್ತಿ ಇಟ್ಕೊಂಡಿದ್ದೀನಿ. ಏನಿದ್ರು ಇವಾಗೆಲ್ಲ ಹಚ್ಕೊಂಡು ರೆಡಿ ಮಾಡಿಕೊಂಡು ಮಾಡೋದಷ್ಟೇನೆ. ಹಾಗೆಯೇ ಸ್ವಲ್ಪ ಸಾಂಬಾರು ಇತ್ತಲ್ಲ, ಅದನ್ನು ಕೂಡ ಬಿಸಿ ಮಾಡಿ ಇಟ್ಬಿಡ್ತಾ ಇದ್ದೀನಿ, ಬೆಳಗ್ಗೆಗೆ ಆಗುತ್ತೆ ಅಂತೇಳಿ. ಇದಿಷ್ಟು. ಹಾಗೆ ಕಿಚನ್ ಎಲ್ಲ ಫುಲ್ಲು ಕ್ಲೀನಾಗಿದೆ, ಪಾತ್ರೆ ಎಲ್ಲ ತೊಳೆದಾಗಿದೆ, ಬರೀ ಅಡುಗೆ ಮಾಡಬೇಕಷ್ಟೇ. ಈ ಥರ ಇದ್ದರೆ ಮನಸ್ಸು ಒಂಥರ ಚೆನ್ನಾಗಿರುತ್ತೆ, ಒಂಥರ ಅಡುಗೆ ಮಾಡೋಕ್ಕೂ ಒಳ್ಳೆ ಮೂಡ್ ಬರುತ್ತೆ ಅಂತಲೇ ಹೇಳ್ಬೋದು. ಒಂಥರ ಕ್ಲೀನಾಗಿರುತ್ತಲ್ಲ, ಹಾಗಾಗಿ ನೋಡ್ಬೋದು ಎಲ್ಲ ಕ್ಲೀನಾಗಿದೆ. ಇವಾಗ ಇದನ್ನೆಲ್ಲ ಹಚ್ಕೊಂಡು ರೆಡಿ ಮಾಡೋದು, ಅಡುಗೆಗೆ ರೆಡಿ ಮಾಡ್ಕೊಳ್ಳೋದು ಅಷ್ಟೇ. ನಾನಿಲ್ಲಿ ಚಿಕನ್ ಚಾಪ್ಸ್ ಒಂದು ತೋರಿಸ್ತೀನಿ ನಿಮಗೆ, ಬಿರಿಯಾನಿ ಏನು ತೋರ್ಸೋಕೆ ಹೋಗಲ್ಲ. ಹಚ್ಚಿಟ್ಕೊಂಡು ಎಲ್ಲನೂ ರೆಡಿ ಮಾಡಿಕೊಂಡು ನನ್ನ ಮಗಳನ್ನ ಕರ್ಕೊಂಡೋಗಿ ಬಂದು ನಿಮ್ಮ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಇವಾಗ ಎಲ್ಲನೂ ಕೂಡ ಹಚ್ಚಿಕೊಳ್ಳೋಣ ಅಂತ ಹೇಳ್ಬಿಟ್ಟು ನೀರನ್ನ ತೊಗೊಂಡು ಈರುಳ್ಳಿ ಎಲ್ಲನೂ ಕೂಡ ಹಚ್ತಾ ಇದ್ದೀನಿ. ಇಲ್ಲೊಂದು ಈರುಳ್ಳಿ ನೋಡಿ, ನಾನು ಇವಾಗ ಹಚ್ಚುತ್ತಾ ಇರೋ ಈರುಳ್ಳಿ ಮೇಲೆ ಎಷ್ಟು ಚೆನ್ನಾಗಿದೆ, ಹಾಗೆಯೇ ದಪ್ಪನೂ ಕೂಡ ಇದೆ. ನಮಗೆಲ್ಲೂ ಕೂಡ ಇದು ಕೊಳ್ತೋಗಿದೆ, ಹಾಳಾಗಿದೆ ಅಂತ ಅನ್ಸೋದೇ ಇಲ್ಲ. ನೋಡ್ಬೋದು ಇವಾಗ ನೀವು ಕ್ಲೀನಾಗಿ ಬಿಡಿಸಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಬಟ್ ಅದ್ರ ಒಳಗಡೆ ಕಟ್ ಮಾಡಿದಾಗ ಒಂದೇ ಒಂದು ಲೇಯರು, ಮೇಲ್ಗಡೆ ಎರಡು ಲೇಯರ್ ಬಿಟ್ಟು ಆಮೇಲೆ ಕೆಳಗಡೆ ಬಿಟ್ಟು ಮಧ್ಯ ಒಂದೇ ಒಂದು ಲೇಯರ್ ಮಾತ್ರ ಕೊಳ್ತೋಗಿರೋವಂಥದ್ದು. ಇವಾಗಿನ ಈರುಳ್ಳಿ ರೇಟು ನಿಮಗೆ ಗೊತ್ತಿರ್ಬೋದು, 100 ರೂಪಾಯಿಗೆ 1 kg ಇದೆ, 1.5 kg, 2 kg ಆ ಥರ ಎಲ್ಲ ಇದೆ. ಆ ಥರ ಇದ್ದಾಗ ಇಷ್ಟು ಚೆನ್ನಾಗಿರೋ ಈರುಳ್ಳಿ ಈ ಥರ ಆದಾಗ ನೋಡಿ ಒಳಗಡೆ ನೋಡಿ ಯಾವ ಥರ ಇದೆ ಅಂತ, ವೈಟ್ ಕಲರು, ಅದ್ರ ಮಧ್ಯೆ ಒಂದೇ ಒಂದು ಲೇಯರ್ ಮಾತ್ರ ಕೊಳ್ತೋಗಿರುವಂಥದ್ದು. ನಾವು ಅನ್ಕೋಬೋದು ಏನು ಈ ಥರ ಇದನ್ನು ತೋರಿಸ್ತಾ ಇದ್ದಾರೆ ಅಂತ. ಏನಿಲ್ಲ, ಇದ್ರದ್ದು ಮೊದಲೇ ಗಾದೆ ಇದೆಯಲ್ಲ, ಮೇಲೆಲ್ಲ ತಳ್ಕು ಒಳಗೆಲ್ಲ ಹುಳುಕು ಅನ್ನೋ ಥರ. ಮನುಷ್ಯರು ಅಷ್ಟೇ, ಎಲ್ಲ ಪ್ರತಿಯೊಬ್ಬರು ಇದರಲ್ಲೂ ಕೂಡ ಒಂದೊಂದು ತಪ್ಪು ಅನ್ನೋದು ಇದ್ದೇ ಇರುತ್ತೆ. ನಾವು ಫುಲ್ಲೂ ಇವಾಗ ನಾನು ಇದು ಈರುಳ್ಳಿನ ಫುಲ್ಲು ಬಿಸಾಕ್ಬಿಟ್ರೆ ಬಿಸಾಕ್ಬಿಡ್ಬೋದು, ಬಟ್ ನಾನು ಒಳಗಡೆದು ಮಾತ್ರ ತೊಗೋತಾ ಇದ್ದೀನಿ, ಅದೊಂದು ಲೇಯರ್ನ ಬಿಸಾಕ್ತಾಯಿದ್ದೀನಿ. ಹಾಗೆ ಅಷ್ಟೇ, ನಮಗೆ ಏನಾದರೂ ಕೆಟ್ಟದ್ದು ಬಯಸಿದರೆ ಅವ್ರು ಮಾಡಿರೋ ಒಳ್ಳೆಯದನ್ನ ನೆನಪಿಸ್ಕೋಬೇಕು, ಕೆಟ್ಟದನ್ನ ಈ ಥರ ಬಿಸಾಕ್ಬಿಟ್ರೆ ಲೈಫ್ ಕೂಡ ಚೆನ್ನಾಗಿರುತ್ತೆ, ನಾವು ಕೂಡ ಖುಷಿಯಾಗಿರ್ಬೋದು ಅಂತಲೇ ಹೇಳ್ಬೋದು. ಈ ಈರುಳ್ಳಿಯಿಂದ ಅದು ನೆನಪಾಯಿತು, ಹಾಗಾಗಿ ನಿಮ್ಮ ಜೊತೆಯೂ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನಿಮಗೂ ಕೂಡ ಅರ್ಥ ಆಗಿದೆ ಅನ್ಕೋತೀನಿ. ಈಸಿಯಾಗಿ ಹೇಳಿದ್ದೀನಿ ಅಷ್ಟೇನೆ.
ಇವಾಗ ನೋಡ್ತಾ ಇರ್ಬೋದು, ಎಲ್ಲನೂ ಕೂಡ ಹಚ್ಚಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಬಿರಿಯಾನಿಗೆ ಇದು ರುಬ್ಬಿ ಇಟ್ಕೊಂಡಿದ್ದೀನಿ. ಇದಿಷ್ಟು ಬಿರಿಯಾನಿಗೆ, ಇದಿಷ್ಟು ಚಾಪ್ಸ್ಗೆ ಮಾಡ್ಕೊಂಡಿರುವಂಥದ್ದು ನೋಡ್ಬೋದು. ಇಂಗ್ರೀಡಿಯೆಂಟ್ಸ್ ತೋರಿಸ್ತೀನಿ ನಾನು ಇವಾಗ. ಈಗ ಚಾಪ್ಸ್ಗೆ ರುಬ್ಕೊಳ್ಳೋದಕ್ಕೆ ನಾನು ಕಾಯಿ ಒಂದು ಅರ್ಧ ಹೋಳಷ್ಟು ಕಾಯಿ ತೊಗೊಂಡಿದ್ದೀನಿ, ಮೆಣಸು, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು. ನೀವು ಎಷ್ಟು kg ಮಾಡ್ತೀರಾ ಅಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ಳಿ. ಒಂದು ದಪ್ಪ ಗಾತ್ರದ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 6ರಿಂದ 7 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಅರಿಶಿನ, ಧನಿಯಾ ಪುಡಿ.
ಧನಿಯಾ ಪುಡಿ ಲಾಸ್ಟಲ್ಲಿ ಹಾಕ್ತೀನಿ. ಇದಿಷ್ಟು ಹಾಕ್ಕೊಂಡು ರುಬ್ಕೋಬೇಕು. ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ ತೊಗೊಂಡಿದ್ದೀನಿ. ಇದಿಷ್ಟು ಒಗ್ಗರಣೆ ಮಾಡಿ ಮತ್ತು ಎಣ್ಣೆ, ಈರುಳ್ಳಿ, ಎಣ್ಣೆ ಮತ್ತು ಟೊಮೊಟೊ ಇದಿಷ್ಟು ಒಗ್ಗರಣೆಗೆ ಇದು ಮಸಾಲೆನ ರುಬ್ಕೋಬೇಕು. ರುಬ್ಕೊಂಡು ಹಾಕುವಂಥದ್ದು. ಇದಿಷ್ಟನ್ನ ರುಬ್ಕೊತೀನಿ ನಾನು ಫಸ್ಟು. ನೀರು ಹಾಕ್ಕೊಂಡು ಸ್ವಲ್ಪ ರುಬ್ಕೊಂಡು ನಂತರ ಚಿಕನ್ಗೆ ಹಾಕುವಂಥದ್ದು.
ನೀವಿಲ್ಲಿ ಮಸಾಲೆನ ಹುರಿದು ಕೂಡ ರುಬ್ಕೋಬೋದು. ನಾನಿಲ್ಲಿ ಹಾಗೇ ರುಬ್ಕೋತಾ ಇದ್ದೀನಿ. ಇದಕ್ಕೆ ನಾನು ಧನಿಯಾ ಪುಡಿ ಒಂದು ದೊಡ್ಡ 2 ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿನ ಸೇರಿಸ್ಕೋತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋದು ಅಷ್ಟೇನೆ. ಇವಾಗ ಗ್ರೈಂಡ್ ಮಾಡಿಕೊಂಡು ಕೂಡ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ತೀರಾ ತರಿ ತರಿನೂ ಮಾಡಬೇಡಿ, ನುಣ್ಣಗೂ ಕೂಡ ಮಾಡಬೇಡಿ, ಮೀಡಿಯಮ್ ಆಗಿದ್ದರೆ ಸಾಕಾಗುತ್ತೆ. ಇವಾಗ ಗ್ರೈಂಡ್ ಮಾಡ್ಕೊಂಡಿದ್ದಾದ ನಂತರ ಒಂದು ತಪ್ಪಲಿನ ಇಟ್ಟಿದ್ದೀನಿ. ಅದಕ್ಕೆ ನಾನು ಒಂದು 4 ದೊಡ್ಡ ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ನಾನಿಲ್ಲಿ 1-1.25 kg ಚಿಕನ್ನ ತೊಗೊಂಡಿರೋವಂಥದ್ದು. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಈರುಳ್ಳಿನ ಹಚ್ಚಿಟ್ಕೊಂಡಲ್ಲ ಅದನ್ನು ಕೂಡ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡು ನಂತರ ಮಿಕ್ಕಿರೋ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಇವಾಗ ಈರುಳ್ಳಿನೂ ಕೂಡ ಹುರಿತಾ ಇದ್ದೀನಿ. ಸ್ವಲ್ಪ ಸಾಫ್ಟ್ ಆದರೆ ಸಾಕಾಗುತ್ತೆ ಈರುಳ್ಳಿ. ಇವಾಗ ಸ್ವಲ್ಪ ಕಲರು ಕೂಡ ಚೇಂಜ್ ಆಗಿದೆ ನೋಡ್ಬೋದು. ಇವಾಗ ನಾನು 1-1.25 ಚಿಕನ್ನ ತೊಗೊಂಡಿದ್ನಲ್ಲ, ಅದನ್ನು ತೊಳೆದು ನೀರನ್ನ ಸೋರೋಕ್ಕಿಟ್ಟಿದ್ದೆ. ನೀರು ಕೂಡ ಚೆನ್ನಾಗಿ ಸೋರಿತ್ತು. ಇದನ್ನು ಕೂಡ ಹಾಕಿ ಒಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಣ್ಣೆ ಮತ್ತು ಈರುಳ್ಳಿ ಜೊತೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಅದಕ್ಕೆ ಅರಿಶಿನ, ನೀವು ಯಾವುದೇ ಚಿಕನ್ ಐಟಮ್ ಮಾಡಬೇಕಾದಾಗ ಅರಿಶಿನ ಸ್ವಲ್ಪ ಮುಂದಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಅರಿಶಿನನೂ ಕೂಡ ಹಾಕಿ, ಅರಿಶಿನ ಹಾಕಿ ಈರುಳ್ಳಿ ಜೊತೆ ಮತ್ತು ಎಣ್ಣೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದ್ರ ಜೊತೆಗೆ ನಾನು ಚಿಕನ್ ಸ್ವಲ್ಪ ಉಪ್ಪಿಡಿಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಬೇಕಾದರೆ ನೀವು ಸೇರಿಸ್ಕೋಬೋದು, ಮಸಾಲೆಗೆ ಉಪ್ಪನ್ನ ಸೇರಿಸ್ಕೋಬೋದು. ಇಲ್ಲಿ ಚಿಕನ್ಗೆ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಅದಕ್ಕೆ ಟೊಮೊಟೊನೂ ಕೂಡ ಹಾಕಿ ಸ್ವಲ್ಪ ನೀರನ್ನೆಲ್ಲ ಸುಂಡೋವರೆಗೂ, ನೀರೆಲ್ಲ ಸ್ವಲ್ಪ ಖಾಲಿ ಆಗೋವರೆಗೂ ಹುರ್ಕೋಬೇಕು. ಇವಾಗ ನೀರು ಕೂಡ ಸ್ವಲ್ಪ ಖಾಲಿ ಆಗಿದೆ, ನೋಡ್ತಾ ಇರ್ಬೋದು, ಡ್ರೈ ಥರ ಆಗ್ತಾಯಿದೆ, ಎಣ್ಣೆ ಬಿಡ್ತಾಯಿದೆ. ಆವಾಗ ನಾವು ಏನು ರುಬ್ಬಿಟ್ಕೊಂಡಿರೋ ಗ್ರೀನ್ ಕಲರ್ ಮಸಾಲ ಚಾಪ್ಸ್ಗೆ ಇದೆ ಕಲರ್ ಹೈಲೈಟ್ ಆಗೋದು. ಹಾಗಾಗಿ ನಾನು ಪುದೀನ ಜಾಸ್ತಿ ಬಳಸಿದ್ದೀನಿ ಇದರಲ್ಲಿ. ಇದನ್ನು ಕೂಡ ಹಾಕಿ ಸೊ ನಿಮಗೆ ನೀರು ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅಂದರೆ ತೆಳ್ಳಗೆ ಬೇಕಾದರೆ ತೆಳ್ಳಗೆ ಮಾಡ್ಕೋಬೋದು, ಡ್ರೈ ಬೇಕಾದರೆ ಡ್ರೈ ಮಾಡ್ಬೋದು. ಅಷ್ಟನ್ನು ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಬೇಕು. ಹಸಿ ಸ್ಮೆಲ್ಲು ಅಂದರೆ ನಾವು ಹಸಿ ಮಸಾಲ ಹಾಕಿರೋದ್ರಿಂದ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಲಿಡ್ ಕ್ಲೋಸ್ ಮಾಡಿ ಕುದಿಸಿದ್ರೆ ಚಿಕನ್ ರೆಡಿ ಆಗುತ್ತೆ. ಇವಾಗ ನೋಡಿ ಸ್ವಲ್ಪ ಕುದೀತಾ ಇತ್ತು. ಹಾಗೆಯೇ ಮಧ್ಯ ಮಧ್ಯೆ ತಿರುಗಿಸ್ಕೊತಾರೆ. ತಳ ಏನು ಅಂಟಲ್ಲ, ಯಾಕಂದರೆ ನೀರಿನ ಅಂಶ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ತಿರುಗಿಸ್ಕೊಂಡ್ರೆ ಒಳ್ಳೆಯದು. ಇವಾಗ ನಾನು ಮತ್ತೆ ಯಾವುದೇ ಚಿಕನ್ನು ಕೂಡ ಮಾಡಬೇಕಾದ್ರೂ ಕೂಡ ಚಿಕನ್ ಮಟನ್ ಏನೇ ಮಾಡಿದ್ರು ಕೂಡ ಚೂರಿ ಹಚ್ಚೋದು ಅಭ್ಯಾಸ. ಹಾಗಾಗಿ ನಾನು ಚಾಕನ್ನ ಬಿಸಿ ಮಾಡಿ ಬಿರಿಯಾನಿಗೆ ಮತ್ತು ಚಾಪ್ಸ್ಗೆ ಎರಡೂ ಕೂಡ ಹಜ್ಜುತ್ತಾ ಇದ್ದೀನಿ. ಅದನ್ನು ಹಜ್ಜಿದ ನಂತರ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ನಾನು ಸ್ವಲ್ಪ ಗರಂ ಮಸಾಲಾನ ಸೇರಿಸ್ಕೋತೀನಿ, ಅಥವಾ ನಿಮ್ಮ ಹತ್ರ ಚಿಕನ್ ಮಸಾಲ ಇದ್ದರೆ ಸೇರಿಸ್ಕೋಬೋದು. ನಾನಿಲ್ಲಿ ಚಿಕನ್ ಮಸಾಲ ಸ್ವಲ್ಪ, ಗರಂ ಮಸಾಲ ಎರಡು ಮಿಕ್ಸ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಚಿಕನ್ ಮಸಾಲೆನೇ ಫುಲ್ಲು ಸೇರಿಸ್ಕೊಳ್ಳಿ, ಇಲ್ಲ ಗರಂ ಮಸಾಲೆ ಇದ್ದರೆ ಗರಂ ಮಸಾಲ ಸೇರಿಸ್ಕೋಬೋದು. ಇದಿಷ್ಟು ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿದ್ರೆ ಚಿಕನ್ ಚಾಪ್ಸ್ ರೆಡಿ ಆಗುತ್ತೆ. ಒಂದು ಸಲ ಒಂದು ಕುದಿ ಕುದಿಸಿದ್ರೆ. ಇವಾಗ ಫೈನಲಿ ನೋಡ್ಬೋದು, ಬಿರಿಯಾನಿ ಹಾಗೆಯೇ ಚಾಪ್ಸು, ಈರುಳ್ಳಿ, ಸೌತೆಕಾಯಿ ಎಲ್ಲನೂ ಕೂಡ ರೆಡಿಯಾಗಿತ್ತು. ನನ್ನ ತಂಗಿಯವರು ಬಂದರು, ಊಟನೂ ಕೂಡ ಮಾಡ್ತಾಯಿದ್ದಾರೆ ನೋಡ್ಬೋದು. ಇದಿಷ್ಟು ಇವತ್ತಿನ ಲಾಗ್ ಆಗಿತ್ತು. ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಚೆನ್ನಾಯ್ತಾ? ಖಾರ ಆಯ್ತಾ? ಅನ್ನ ಸಾರು ತಿಂತೀಯಾ? Why why why?
ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much video ನೋಡಿದ್ದಕ್ಕೆ.